ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋ ತರಗತಿಯಲ್ಲಿ ನಾವು 9ನೇ ತರಗತಿಯಲ್ಲಿರುವಂಥ ಗಣಿತ ವಿಷಯದಲ್ಲಿ ಅಧ್ಯಾಯ 1 ಸಂಖ್ಯಾ ಪದ್ಧತಿ, ಆ ಸಂಖ್ಯಾ ಪದ್ಧತಿಯಲ್ಲಿ ಅಭ್ಯಾಸ 1.3ರಲ್ಲಿರುವಂಥ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಹಿಡಿಬೇಕು ಅಂತಂದರೆ ಕೆಲವು ಪರಿಕಲ್ಪನೆಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಆ ಪರಿಕಲ್ಪನೆಗಳಲ್ಲಿ ಈ ರೀತಿಯಲ್ಲಿ ಇದೆ: ವಾಸ್ತವ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶದ ವಿಸ್ತರಣೆ. ಈ ಒಂದು ಕಾನ್ಸೆಪ್ಟನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಕೊಟ್ಟಿರುವಂಥ ವಾಸ್ತವ ಸಂಖ್ಯೆಗಳು ಯಾವ್ಯಾವು ಅಂತ ನಾವು ಮೊದಲು ಹೇಳಿದ್ದೀವಿ. ವಾಸ್ತವ ಸಂಖ್ಯೆಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಇರ್ತಾವ ಅಂತ ಹೇಳಿದ್ದೀವಿ. ವಾಸ್ತವ ಸಂಖ್ಯೆಯಲ್ಲಿ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳು, ಇವುಗಳ ದಶಮಾಂಶ ವಿಸ್ತರಣೆ ಮಾಡಿದಾಗ ಅವು ಕೆಲವು ಸಂಖ್ಯೆಗಳು ಏನಾಗ್ತಾವ ಅಂತಂದ್ರೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ನಾವು ಮಾತಾಡಬೇಕು ಅಂತಂದ್ರೆ, ಈ ಕೆಲವು ಭಾಗಲಬ್ಧ ಸಂಖ್ಯೆಗಳು ಅವು ದಶಮಾಂಶ ವಿಸ್ತರಣೆಯಲ್ಲಿ ಮಾಡಿದೀವಿ ಅಂತಂದ್ರೆ ಅವು ಅಂತ್ಯಗೊಳ್ತಾವೆ. ದಶಮಾಂಶ ವಿಸ್ತರಣೆಯಲ್ಲಿ ಅಂತ್ಯಗೊಳ್ತಾವ ಅಂತಂದ್ರೆ ಶೇಷ 0 ಬರುತ್ತೆ. ಇನ್ನು ಕೆಲವು ಏನಾಗಿರ್ತಾವ ಅಂತಂದ್ರೆ ಆವರ್ತ ಆಗ್ತಾವ. ಅಂದ್ರೆ ದಶಮಾಂಶ ಆದಮೇಲೆ ಕೆಲವು ಸಂಖ್ಯೆಗಳ ಒಂದು ಗುಂಪು ಉಂಟಾಗತ್ತೆ, ಅವು ರಿಪೀಟ್ ರಿಪೀಟ್ ಆಗಿ ಬರ್ತಾವ. ಅಂದ್ರೆ ಅವು ಆವರ್ತ ಸಂಖ್ಯೆಗಳಾಗ್ತಾವ, ಆವರ್ತ ದಶಮಾಂಶವನ್ನು ಹೊಂದಿರ್ತಾವ ಅಂತ ಹೇಳ್ತೀವಿ. ಅದು ಆದ್ರೆ ಅವು ಕೊನೆಗೊಳ್ಳಲ್ಲ. ಓಕೆನಾ? ಏನಾಯ್ತು ಇಲ್ಲಿ? ಒಂದೇನಂತರ ದಶಮಾಂಶ ವಿಸ್ತರಣೆಯಲ್ಲಿ ಒಂದು ಕೊನೆಗೊಳ್ಳಬೇಕು, ದಶಮಾಂಶ ವಿಸ್ತರಣೆಯಲ್ಲಿ ಕೊನೆಗೊಳ್ಳಬೇಕು, ಅಥವಾ ಕೊನೆಗೊಳ್ತಾ ಇಲ್ಲಪ್ಪ ಅಂತಂದ್ರೆ ಆವೃತ ಆಗಬೇಕು, ಅಂದ್ರೆ ರಿಪೀಟ್ ರಿಪೀಟ್ ಆಗಿ ಬರಬೇಕು, ಕೊನೆಗೊಳ್ಳಂಗಿಲ್ಲ ಅಷ್ಟೆ. ಇನ್ನೊಂದು ಟೈಪ್ ಬರುತ್ತೆ. ಕೆಲವು ಸಂಖ್ಯೆಗಳು ಏನಂತಂದ್ರೆ ಅವು ದಶಮಾಂಶ ವಿಸ್ತರಣೆಯಲ್ಲಿ ಮಾಡಿದೀವಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಅಭಾಗಲಬ್ಧ ಸಂಖ್ಯೆ, ಅದನ್ನು ದಶಮಾಂಶ ವಿಸ್ತರಣೆಯಲ್ಲಿ ಬರ್ದೀವಿ ಅಂತಂದ್ರೆ ಅವು ಆವರ್ತನೂ ಆಗೋದಿಲ್ಲ, ಕೊನೆಯೂ ಗೊಳ್ಳೋದಿಲ್ಲ. ಇಂಥವಕ್ಕೆ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ ಅನ್ನೋದನ್ನೇ ನಾವು ಇಲ್ಲಿ ತಿಳ್ಕೊಳ್ಬೇಕಾಗಿರುವಂಥ ಪ್ರಮುಖ ಅಂಶ. ಬೇಕಾದ್ರೆ ಇಲ್ಲಿ ನೋಡಿ, 10/3 ಅಂತ ಹೇಳಿ ಇದೆ. ಇದಕ್ಕೆ ದಶಮಾಂಶ ವಿಸ್ತರಣೆ ಬರೀಲಿಕ್ಕೆ ಹೋದರೆ 10ಕ್ಕೆ ನಾವು 3ರಿಂದ ಭಾಗಿಸ್ಬೇಕಾಗತ್ತೆ. 10ಕ್ಕೆ 3ರಿಂದ ಭಾಗಿಸ್ಬೇಕು. ಇಲ್ಲಿ 3ರಿಂದ ಭಾಗಿಸಿದೆ ಅಂದರೆ ಎಷ್ಟಾಗತ್ತೆ ನೋಡಿ, 3 ಮೂರಲೆ 9 ಆಯಿತು. ಎಷ್ಟಾಯ್ತು ಇಲ್ಲಿ? 1 ಉಳೀತು. ಈಗ ದಶಮಾಂಶ ಬಿಂದು ತೊಗೊಂಡು ಇಲ್ಲಿ 0 ಇಳಿಸ್ಕೊಳ್ತೀವಿ, ಮತ್ತೆ 10 ಆಯಿತು. ಮತ್ತು 3 ಮೂರಲೆ 9 ಅಂತ ತಗೊಳ್ತೀವಿ, ಮತ್ತು ಇದನ್ನು ಕಳಿಬೇಕು, 1 ಆಯಿತು. ಹಾಗೆ ಹೇಗಾದರೂ ಇಲ್ಲೇನಂತ ನಾವು 0ಯನ್ನು ಇದು ಬಿಂದುವನ್ನು ಕೊಟ್ಟಿವಲ್ಲ, ಇಲ್ಲಿ ಬಿಂದುವನ್ನು ಕೊಟ್ಟಾಗ ನಾವು 0ಯನ್ನು ಇಳಿಸ್ಕೊಳ್ಬಹುದು. ಮತ್ತೆ 10 ಆಯಿತು. 3 ಮೂರಲೆ 9 ಇದೆ, ಮೈನಸ್ ಮತ್ತು 1 ಉಳೀತು. ಇಲ್ಲಿ ಒಂದು ದಶಮಾಂಶ ಕೊಟ್ಟಿವಿ ಅಂತ ನಾವು ಒಂದು ಸೊನ್ನೆಯನ್ನು ಬರೀಲಿಕ್ಕೆ ಸ್ವತಂತ್ರ ಇದ್ದೀವಿ ಅಂತ ಒಂದು ಸೊನ್ನೆ ಬರೀಬಹುದು. ಮತ್ತೆ 10 ಹೀಗೆ ಬರಿತಾ ಹೋದಾಗ ಇದು ಕೊನೆ ಅಂತರಗೊಳ್ಳಲ್ಲ ಇದು. ಮತ್ತು ಅದೇ ತಿರ್ಗಾ ಮುರುಗ ಏನಂತಂದ್ರೆ ಮೊದಲಿನ ಸಂಖ್ಯೆನೇ ಬರುತ್ತೆ, 10 ಹೀಗೇ ಬರುತ್ತೆ. ಅಂದ್ರೆ ಏನಾಯ್ತು ಇಲ್ಲಿ ಈ ದಶಮಾಂಶ ವಿಸ್ತರಣೆಯಲ್ಲಿ ನೋಡಿ, 3 ಆದಮೇಲೆ 3 3 3 ಹೀಗೆ ಬರುತ್ತೆ. ಓಕೆನಾ? ದಶಮಾಂಶದಲ್ಲಿ ಒಂದು ಏನು ಅಂಕಿ ಏನಾಯಿತು, ಅದು ರಿಪೀಟ್ ರಿಪೀಟ್ ಬರ್ತಾ ಇದೆ. ಅದನ್ನೇ ನಾವು ಹಿಂದೆ ಭಾಳ ಚಂದ ಹೇಳ್ಬೋದು, ಬಾರ್ ಬಾರ್ ಬರಕತ್ತ ಅಂತ. ಅದಕ್ಕಾಗಿ ನಾವೇನಂತ ಬರಿತೀವಿ ಗೊತ್ತೇನೆ, ಯಾವುದು ಬಾರ್ ಬಾರ್ ಬರ್ತಾ ಇದೆ, 3 ಬಾರ್ ಬಾರ್ ಬರ್ತಾ ಇದೆ ಅಂದಕ್ಕೆ ಅದಕ್ಕೆ ಮೇಲೆ ಬಾರ್ ಅಂತ ಹಾಕಬೇಕು. ಯಾವ ಸಂಖ್ಯೆ ಅದು ತಿರ್ಗಾ ಮುರುಗಾ ಬರ್ತದೆ ಅಂತ ದಶಮಾಂಶ ಆದಮೇಲೆ ಅದನ್ನು ನಾವೇನು ಮಾಡ್ತೀವಿ, ಬಾರ್ ಅಂತ ಹಾಕ್ತೀವಿ. Okay, clear? ಇನ್ನು ಅಂದ್ರೆ ಏನು ಹೇಳ್ಬೋದು ಇಲ್ಲಿ ದಶಮಾಂಶ ವಿಸ್ತರಣೆಯಲ್ಲಿ ಇದು ಕೊನೆಗೊಳ್ತಾ ಇಲ್ಲ, ಮತ್ತು ಏನಂತಂದ್ರೆ ಅದು ರಿಪೀಟ್ ಆಗ್ತಾ ಇದೆ, ಆವೃತ ಆಗ್ತಾ ಇದೆ. ಆವೃತವಾಗುವ ಮತ್ತು ಕೊನೆಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ಹೇಳಬೇಕು. ಇದರಲ್ಲಿ ನೋಡಿ 7/8 ನೋಡಿ, 7ಕ್ಕೆ ನಾವು 8ರಿಂದ ಭಾಗಿಸ್ಬೇಕು. ಇದು ಚಿಕ್ಕದಾಗಿರೋದ್ರಿಂದ ನಾವು ಇಲ್ಲಿ ಬಿಂದು ಕೊಟ್ಟು 0 ಇಳಿಸ್ಕೊಳ್ತೀವಿ. ಓಕೆನಾ? ಈಗ ನೋಡಿ, ಎಂಟೆಂಟ್ಲೆ 64 ಆಗುತ್ತೆ, ಎಂಟೆಂಟ್ಲೆ 64 ಆಯಿತು. ಇದನ್ನು ಕಳೀತೀವಿ, ಮತ್ತು 6 ಉಳೀತು. ಇಲ್ಲಿ ಹೇಗೆ ನಾವು ಬಿಂದು ಕೊಟ್ಟಿದ್ದೀವಿ ಅಂದ್ರೆ ಒಂದು 0 ಇಳಿಸ್ಕೊಳ್ಬಹುದು, ಮತ್ತು 60 ಆಯಿತು. ಎಷ್ಟೈತಿದು? ಎಂಟೈದ್ಲೆ ಎಂಟಾರ್ಲೆ 48 ಆಗತ್ತಲ್ಲ, ಎಂಟೇಳೆ 56 ಆಗತ್ತಲ್ಲ, ಎಂಟು ಏಳಲೆ 56. ಮತ್ತು ಕಳಿಬೇಕು, ಎಷ್ಟು ಉಳೀತು? 4 ಅಂತ ಆಯಿತು. ಇಲ್ಲಿ ಹೇಗನ ಬಿಂದು ಕೊಟ್ಟಿದ್ದೀನಿ ಅಂದ್ರೆ ನಾನು ಒಂದು 0 ಇಳಿಸ್ಕೊಳ್ಬಹುದು. ಮುಂದುವರಿಸಬೇಕು ಭಾಗಾಕಾರ ಕ್ರಮ ಅಂತಂದರೆ. ಈಗ ಎಂಟು ಐದಲೆ ನಲವತ್ತೈತ, ಎಂಟು ಐದಲೆ 40, ಇದನ್ನು ಕಳಿಬೇಕು, 0 ಉಳಿತು. ಶೇಷ 0 ಇತ್ತಂತಂದ್ರೆ ಇಲ್ಲಿ ಕೊನೆಗೊಂಡು ದಶಮಾಂಶ ವಿಸ್ತರಣೆಯಲ್ಲಿ ಇದು ಕೊನೆಗೊಳ್ಳುವಂಥ ದಶಮಾಂಶ ವಿಸ್ತರಣೆ. ಆದರೆ ಎಷ್ಟು ಬರುತ್ತೆ ಇದು? 0.875 ಅಂಥೇಳಿ ಆಯಿತು. ಅಂದರೆ ಇದು ಕೊನೆಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಅಂದರೆ ಇದು 7/8 ಅನ್ನೋದೊಂದು ಭಾಗಲಬ್ಧ ಸಂಖ್ಯೆ ಹೌದಿಲ್ಲ, ಅಂಶ ಮತ್ತು ಛೇದನ ಹೊಂದಿದೆ, ಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗಾಗಿ ಇದು ಕೊನೆಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಭಾಗಲಬ್ಧ ಸಂಖ್ಯೆಯ ಒಂದು ಗುಣಲಕ್ಷ ದಶಮಾಂಶ ವಿಸ್ತರಣೆಯಲ್ಲಿ ಹೇಳಬೇಕು ಅಂತಂದರೆ ಅದು ಕೊನೆಗೊಳ್ಳುತ್ತದೆ, ದಶಮಾಂಶ ವಿಸ್ತರಣೆಯಲ್ಲಿ ಕೊನೆಗೊಳ್ಳುತ್ತದೆ. ಅಥವಾ ಅದು ಕೊನೆಗೊಳ್ತಾ ಇಲ್ಲಪ್ಪ ಅಂತಂದ್ರೆ ಏನಾಯಿತು, ಅದು ರಿಪೀಟ್ ಬರ್ತಾ ಇದೆ, ಆವೃತ ಆಗ್ತಾ ಇದೆ. ಸರಿನಾ? ಇನ್ನೊಂದು ಇದನ್ನು ನೋಡಿ, 1/7 ಇದ್ರ ದಶಮಾಂಶ ವಿಸ್ತರಣೆ ನೋಡೋಣ. ಒಂದಕ್ಕೆ ನಾವು 7ರಿಂದ ಭಾಗಿಸ್ತೀವಿ, ಚಿಕ್ಕದಾಗಿರುವುದರಿಂದ ನಾವು ಬಿಂದು ಕೊಟ್ಟು 0ಯನ್ನು ತಗೊಳ್ತೀವಿ. ಇಲ್ಲಿ 7 ಒಂದ್ಲಿ 7 ಆಗತ್ತೆ, ಆಮೇಲೆ ಇದರಲ್ಲಿ 10ರಲ್ಲಿ 7 ಕಳೆದ್ರೆ 3 ಆಯಿತು. ಇಲ್ಲಿ ಹೇಗನ ಬಿಂದು ಕೊಟ್ಟಿದ್ದೀವಿ, 0 ಇಳಿಸ್ಕೊಳ್ತೀವಿ, 30 ಆಯಿತು. 7 4 28 ಆಯ್ತಾ ಇದು. ಮತ್ತಿದು ಮೈನಸ್ ಮಾಡಬೇಕು, 2 ಆಯಿತು. ಓಕೆ, 30ರಲ್ಲಿ 28 ಕಳೆದ್ರೆ 2 ಆಯ್ತಲ್ಲ. ಹೇಗನ ಇಲ್ಲಿ ಬಿಂದು ಕೊಟ್ಟಿದ್ದೀನಿ, 0 ಇಳಿಸ್ಕೊಳ್ತೀನಿ, 20 ಆಯಿತು. 7 2 14 ಆಯ್ತಾ. ಮತ್ತು ಇದನ್ನು ಮೈನಸ್ ಮಾಡು, 6 ಆಯಿತು. ಹೇಗನ ಇಲ್ಲಿ ಬಿಂದು ಇದೆ, 0 ಇಳಿಸ್ಕೊಳ್ಳೋಣ. 7 8 56, 7 8 56, ಮತ್ತೆ ಕಳಿತೀವಿ, 4 ಆಯಿತು. ಬಿಂದು ಕೊಟ್ಟಿನಿ, 0 ತಗೋ. 7 5 35. ಓಕೆ, ಮತ್ತು ಕಳೆಯೋದು 5 ಉಳೀತು. ಬಿಂದು ಕೊಟ್ಟಿನಿ, 0 ತಗೋ. ಮತ್ತೆ ಎಷ್ಟಾಯಿತು? 7 7 7 49, 7 7 49 ಕಳೆದ್ರೆ ಎಷ್ಟು ಬಂತು? 1. ಮತ್ತು ತಿರ್ಗಾ ಒಂದೇ ಬಂತು ನೋಡಿ. ಮತ್ತು ಇದೇ ರಿಪೀಟ್ ಆಗತ್ತೆ ಮಾಡ್ಕೊತ ಹೋದರೆ. ಇದೇ ರಿಪೀಟ್ ಆಗತ್ತಂದ್ರೆ ರಿಪೀಟ್ ಆಗೋದಕ್ಕೆ, ಆವರ್ತ ಆಗೋದಕ್ಕೆ ನಾವೇನು ಹಾಕಬೇಕು? ಬಾರ್ ಹಾಕಬೇಕು. ಅಂದ್ರೆ ಇದು ಇಷ್ಟು ಏನಂತಂದ್ರೆ ಈ ಪಟ್ಟಿ, ಈ ಗುಂಪು ಏನಾಗತ್ತೆ, ಇದು ಮತ್ತೆ ರಿಪೀಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಹೇಗೆ ಬರೀಬೇಕು ಇದನ್ನು ನಾವು? 0.142857 ಬಾರ್. ಮತ್ತು ಅದೇ ಬರುತ್ತೆ ಮತ್ತೆ ಮಾಡ್ಕೋತ ಹೋದ್ರೆ, ಗೊತ್ತಾಯಿತು? ಹೀಗೆ ಇದು ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣದಲ್ಲಿ ಹೇಳಬೇಕು. ಅಂದ್ರೆ ದಶಮಾಂಶ ವಿಸ್ತರಣೆಯಲ್ಲಿ ಹೇಳಬೇಕು ಭಾಗಲಬ್ಧ ಸಂಖ್ಯೆಗಳು ಅಂತಂದರೆ, ಒಂದು ಭಾಗಲಬ್ಧ ಸಂಖ್ಯೆಯ ದಶಮಾಂಶ ವಿಸ್ತರಣೆ ಅಂತ್ಯಗೊಳ್ಳಬಹುದು, ಓಕೆನಾ? ಒಂದು ಎಕ್ಸಾಂಪಲ್ ಮಾಡಿ ನೋಡಿದ್ದೀವಿ. ಅಥವಾ ಅಂತ್ಯಗೊಳ್ಳದೆ ಆವರ್ತ ಆಗಬಹುದು. ಅಂತ್ಯ ಆಗಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತೇನು? ರಿಪೀಟ್ ರಿಪೀಟ್ ಬರುತ್ತೆ, ಆವರ್ತ ಆಗುತ್ತೆ. ಓಕೆ, ಇದು ಒಂದು ಮೇನ್ ಇಂಪಾರ್ಟೆಂಟ್. ದಶಮಾಂಶ ವಿಸ್ತರಣೆಯಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ್ಯಗೊಳ್ಳಬಹುದು ಅಥವಾ ಅಂತ್ಯಗೊಳ್ಳದೆ ಆವರ್ತ ಆಗಬಹುದು. ಓಕೆನಾ? ಇದಕ್ಕಿಂತಲೂ ಮಿಗಿಲಾಗಿ ಒಂದು ದಶಮಾಂಶ ವಿಸ್ತರಣೆಯು ಅಂತ್ಯಗೊಂಡಿದ್ದರೆ, ನೋಡಿ ಕೇಳಿ, ದಶಮಾಂಶ ವಿಸ್ತರಣೆ ಕೊಟ್ಟು ಇದು ಭಾಗಲಬ್ಧ ಸಂಖ್ಯೆ ಹೌದಾ ಇಲ್ಲ ಅಂತ ಹೇಳ್ಬೋದು. ಅಂತ್ಯಗೊಂಡಿತ್ತಂದ್ರೆ ಅದು ಭಾಗಲಬ್ಧ ಸಂಖ್ಯೆ. ಅಂತ್ಯಗೊಳ್ತಾ ಇಲ್ಲ, ರಿಪೀಟ್ ಆಗ್ತಾ ಇದೆ ಅಂತಂದ್ರೆ ಅದು ಭಾಗಲಬ್ಧ ಸಂಖ್ಯೆ. ಓಕೆ, ಹೇಳ್ಬೋದಲ್ಲ? ನೋಡಿ, ದಶಮಾಂಶ ವಿಸ್ತರಣೆಯು ಅಂತ್ಯಗೊಂಡಿದ್ದರೆ ಅಥವಾ ಅಂತ್ಯಗೊಳ್ಳದೆ ಆವೃತವಾಗಿದ್ದರೆ ಅದು ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ನಮಗ ಪಿ ಬಾರ್ ಕ್ಯೂ ರೂಪದಲ್ಲಿ ಕೊಟ್ಟು ದಶಮಾಂಶ ವಿಸ್ತರಣೆಯನ್ನು ನೋಡಿ ದಶಮಾಂಶ ವಿಸ್ತರಣೆಯನ್ನು ಮಾಡಬಹುದು. ಅಥವಾ ದಶಮಾಂಶ ವಿಸ್ತರಣೆಯಲ್ಲಿ ಕೊಟ್ಟು ಇದು ಭಾಗಲಬ್ಧ ಸಂಖ್ಯೆ ಹೌದಾ ಇಲ್ಲ ಅಂತಂದ್ರೆ ನಾವೇನು ಚೆಕ್ ಮಾಡಬೇಕು? ಅದು ಅಂತ್ಯಗೊಂಡಿರಬೇಕು, ದಶಮಾಂಶ ವಿಸ್ತರಣೆಯಲ್ಲಿ ಅಂತ್ಯಗೊಂಡಿರಬೇಕು ಅಥವಾ ಅಂತ್ಯಗೊಳ್ಳದೆ ಆವೃತ ಆಗ್ತಾ ಇರಬೇಕು, ರಿಪೀಟ್ ಆಗ್ತಾ ಇರಬೇಕು. ಇದನ್ನು ಗಮನಿಸಬೇಕು. ನಾವು ಹೇಳಿದ್ದೀವಿ ನೋಡಿ, ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ನೋಡಿದೀವಿ ಅಂತಂದರೆ ಇದು 0.23 ಬಾರ್ ಅಂತ ಹಾಕಿದ್ದೇನೆ. ಏನಾಯ್ತು ಇದು? ರಿಪೀಟ್ ಅಂದ್ರೆ ಆವರ್ತ ಆಗ್ತಾ ಇದೆ, ಅಂತ್ಯಗೊಳ್ತಾ ಇಲ್ಲ ಅಂದ್ರೆ ಅಂತ ಅರ್ಥ. ಅಂದ್ರೆ ಇದನ್ನು ಹೀಗೆ ಬರಿಬೋದೇನು ನಾನು? 0.23 23 23 ಹೀಗೆ ಏನಂತಂದ್ರೆ ಕಂಟಿನ್ಯೂ ಮುಂದುವರಿಯುತ್ತೆ, ಅಂದ್ರೆ ಅಂತ್ಯಗೊಳ್ತಾ ಇಲ್ಲ. ಬಟ್ ಒಂದು ಗುಂಪು ಮಾತ್ರ ಇದೇನೇ ಆಗ್ತಾ ಇದೆ, ರಿಪೀಟ್ ರಿಪೀಟ್ ಆಗ್ತಾ ಇದೆ. ಓಕೆನಾ? ಇದಕ್ಕೇನಂತೀರೋ ಭಾಗಲಬ್ಧ ಸಂಖ್ಯೆ ಅಂತಂತೀವಿ. ಇನ್ನೊಂದು ನೋಡಿ, 0.36 ಅಂತ ಇಷ್ಟೇ ಬರ್ದೀನಿ, ಅಂತ್ಯಗೊಂಡಿದೆ ಭಾಗಲಬ್ಧ ಸಂಖ್ಯೆ. ಓಕೆನಾ? ಕ್ಲಿಯರ್? ನೆಕ್ಸ್ಟು ಅಂತ್ಯನೂ ಗೊಳ್ಳಲ್ಲ, ಆವರ್ತನೂ ಆಗೋದಿಲ್ಲ, ಅದಕ್ಕೇನು ಹೇಳ್ಬೇಕು ನಾವು? ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಅದು ಪಿ ಅಪಾನ್ ಕ್ಯೂ ರೂಪದಲ್ಲಿ ಇರೋದಿಲ್ಲ. ಓಕೆನಾ? ನೋಡಿ, ಇದನ್ನು ಅಭಾಗಲಬ್ಧ ಸಂಖ್ಯೆ ಹೇಳ್ಬೇಕಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆಯ ದಶಮಾಂಶ ವಿಸ್ತರಣೆ ಏನಾಗಿರುತ್ತೆ? ಅಂತ್ಯರಹಿತ, ಆವರ್ತರಹಿತವಾಗಿರುತ್ತದೆ ಅಂತ. ಅಂತ್ಯರಹಿತ ಅಥವಾ ಆವರ್ತರಹಿತ ಅಂದರೆ ನೋಡಿ, ಇದು 0.10100100010010000 ಹೀಗೆ ಮುಂದುವರಿತಾ ಇದೆ. ಇಲ್ಲಿ ಯಾವುದಾದ್ರೂ ಏನಂತಂದ್ರೆ ಒಂದು ಗುಂಪು ಅದು ರಿಪೀಟ್ ಆಗ್ತಾ ಇದೆಯೇನು? ಇಲ್ಲಲ್ಲ. ಒಂದಾದ್ಮೇಲೆ 0 ಇದೆ, ಆಮೇಲೆ ಒಂದಾದ್ಮೇಲೆ 2 0 ಅದ, ಒಂದಾದ್ಮೇಲೆ 3 0 ಅದ, ಆಮೇಲೆ ಅಂತ್ಯನೂ ಗೊಳ್ತಾ ಇಲ್ಲ. ಇಂಥ ಸಂಖ್ಯೆಗಳಿಗೆ ಏನನ್ಬೇಕು ನಾವು? ಅಭಾಗಲಬ್ಧ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ಹೇಳ್ತೀವಿ. ಇನ್ನು ಹೀಗೆ ಬರಿಬೋದೇನು? ಯಾವುದನ್ನು ಬರಿಬೋದು, ಕೊನೆಗೊಳ್ಳಬಾರ್ದಷ್ಟೇ, ಮತ್ತು ರಿಪೀಟ್ ಆಗಬಾರ್ದು. ಓಕೆನಾ? ಈಗ ನೋಡಿ, 2 ಪಾಯಿಂಟ್ ಅಥವಾ 2 ಪಾಯಿಂಟ್ ಎಷ್ಟು? 3 0 3 0 0 3 0 0 0 3 0 0 0 0 ಹೀಗೆ ಮುಂದುವರಿತೆ ಅಂತಂದರೆ ಇಲ್ಲಿಯೂ ಸಹ ಯಾವುದೇ ಒಂದು ಗುಂಪು ರಿಪೀಟ್ ಆಗ್ತಾ ಇಲ್ಲ, ಅಂತ್ಯಗೊಳ್ತಾ ಇಲ್ಲ. ಇಂಥವಕ್ಕೇನಂತೀವಿ ನಾವು? ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಅಥವಾ ಇದನ್ನು ಹೇಳ್ತಾರೆ ನಾವು, ಇದಕ್ಕಿಂತಲೂ ಮಿಗಿಲಾಗಿ ಒಂದು ಸಂಖ್ಯೆಯ ದಶಮಾಂಶ ವಿಸ್ತರಣೆ ಅಂತ್ಯರಹಿತ ಇತ್ತು, ಆವರ್ತರಹಿತ ಆಗಿತ್ತು ಅಂತಂದ್ರೆ ಅದನ್ನು ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಅಭಾಗಲಬ್ಧ ಸಂಖ್ಯೆ ಅನ್ಬೇಕು ಅಂತಂದ್ರೆ ಇದು ದಶಮಾಂಶ ವಿಸ್ತರಣೆಯಲ್ಲಿ ಗೊತ್ತಾಯಿತು. ಎರಡು ಏನಂತಂದ್ರೆ ಅದರ ಗುಣಲಕ್ಷಣವನ್ನು ನಾವು ತಿಳ್ಕೊಂಡಿವಿ.